Hi guys, welcome to YouTube channel. ಇವತ್ತೇನಂದರೆ ಚಾಮುಂಡೇಶ್ವರಿ ಹುಟ್ಟಿದ ದಿನ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆ ಮಕ್ಳಿಗೆ ಟ್ಯೂಷನಿಗೆ ಬಿಟ್ಬಿಟ್ಟು ಹೋಗೋಣ ಅಂತ. 5 ನಿಮಿಷ ರೆಡಿಯಾಗಿ ಬರ್ತೀನಿ. 5 ನಿಮಿಷದಲ್ಲಿ ರೆಡಿಯಾಗಿ ಬಂದುಬಿಟ್ಟೆ. ನಮ್ಮ ಮಕ್ಕಳನ್ನು ಟ್ಯೂಷನಿಗೆ ರೆಡಿ ಮಾಡಿಟ್ಟಿದ್ದೀನಿ. ಈಗ ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ನಾವು ಹೊರಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ಅವ್ರಿಗೆ ಬೇಜಾರಾಗಿದೆ. ಆರು FA1 ಇದೆ ಅಲ್ಲ, ಬಾಯ್ನು ಮಾಡ್ದಂಗೆ ಒಳಗೆ ಹೋಗ್ತಿದ್ದಾರೆ. ಈಗ ಹೊರಟು ನಾವು. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸು ಚಾಮುಂಡೇಶ್ವರಿ ದೇವಸ್ಥಾನ, ಬೀಕ್ನಳ್ಳಿ. ಇಲ್ಲೇ ಹತ್ರ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಚೆನ್ನಾಗಿದೆ. ನಂಗೆ ನೋಡಿ ಫ್ರೆಂಡ್, ಹೇಗಿದೆ ಅಂತ. ಮೈಸೂರಲ್ಲಿರುತ್ತಲ್ಲ ಅದೇ ಥರ ಸ್ಟ್ಯಾಚು ಇದೆ ಮಹಿಷಾಸುರಂದು. ಇದ್ರೊಳಗೆ ದೇವಸ್ಥಾನ ಇದೆ ಅಂತ ಗೊತ್ತೇ ಆಗಲ್ಲ. ಸುತ್ತಮುತ್ತ ಫುಲ್ ಮನೆಗಳೇ ಇದ್ದಾವೆ. ಒಳಗಡೆ ಇದೆ ದೇವಸ್ಥಾನ. ಹೊರಗಡೆ ಒಂದು ಆರ್ಚು, ಆರ್ಚಿಂದ ಬಂದರೆ ಒಳಗಡೆ ದೇವಸ್ಥಾನ ಇದೆ. ಚೆನ್ನಾಗಿದೆ. ಬನ್ನಿ, ನೀವು ಒಂದು ಟೈಮ್ ಬಂದು ನೋಡಿ ದೇವಸ್ಥಾನವನ್ನು. ಬನ್ನಿ, ಒಳಗೋಗಿ ನೋಡೋಣ. ಇಲ್ಲೂ ದಸರಾ ಟೈಮಲ್ಲಿ ಅಂಬಾರಿ ಆನೆ ಎಲ್ಲ ತರಿಸಿ ಜಂಬೂ ಸವಾರಿ ಎಲ್ಲ ಮಾಡ್ತಾರಂತೆ. ಗೊತ್ತಿಲ್ಲ ನನಗೆ, ಆದರೆ ಒಂದು ಟೈಮು ನೋಡಿಲ್ಲ. ಈ ಸತಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ದೇವರ ಅಲಂಕಾರ ಎಲ್ಲ ನೋಡಿ. ದೇವಸ್ಥಾನಕ್ಕೆ ಬಂದೋದ್ರೆ 2 ನಿಮಿಷ ಕುತ್ಕೋಬೇಕು ಅಂತ ಅದಕ್ಕೆ ಕುತ್ಕೊಂಡು, ನಮ್ಮ ಅಮ್ಮರೆಲ್ಲ ಹೇಳೋರು ದೇವಸ್ಥಾನಕ್ಕೆ ಹೋದ ತಕ್ಷಣ ಹಂಗೆ ಬರಬಾರ್ದು ಅಂತ. 2 ನಿಮಿಷ ಕುತ್ಕೊಂಡು ಎದ್ದು ಹೋಗೋಣ ಅಂತ ಕೂತಿದ್ದೆ. ಮಳೆ ಬರೋಕ್ಕಿಂತ ಮುಂಚೆ ಹೋಗಿ ಸೇರ್ಕೋಬೇಕು ಅಂತ ಹೊರಡ್ತಾ ಇದ್ದೀವಿ. ಅಲಂಕಾರ ತುಂಬ ಚೆನ್ನಾಗಿದೆ. ಬ್ಯಾಂಕಿಗೆ ಬೇರೆ ಹೋಗ್ಬೇಕಾಗಿತ್ತು. ATMಲ್ಲಿ ದುಡ್ಡು ಡ್ರಾ ಮಾಡೋಕ್ಕೆ ಹಂಗೆ ಬಂದು ಡ್ರಾ ಮಾಡ್ಕೊಂಡು ಹೋಗೋಣ ಅಂತ. ದುಡ್ಡಿತ್ತು, ಇಲ್ಲಾಂದರೆ ಒಂದೊಂದು ಟೈಮ್ ದುಡ್ಡೇ ಇರಲ್ಲ. ತಗೊಂಡು ಮನೆ ಕಡೆ ಹೊರಟೆ. ಇವತ್ತಿನ vlog ಅಷ್ಟೇ. Bye friend.